ಈಗ ನೋಡ್ರಿ ಇಲ್ಲಿ ನಾನು ಪುಪ್ಪು ಇಲ್ಲಿ ತರಕಾರಿ ತೊಗೊಳಕ್ ಬಂದಿದ್ವಿ. ಹಾಂ, ಇಲ್ಲೇ ಬೆಳ್ಳಿ ರಥ ತೆಗ್ದಾರಿ ಹೊರಗೆ, ನೋಡೋಣ ಬರ್ರಿ. ಅಂದ್ರೆ ಇವತ್ತು ಎದಕ್ಕೆ ತೆಗ್ದಾರೋ ಗೊತ್ತಿಲ್ಲ ರೀ ಬೆಳ್ಳಿ ರಥನ. ಮತ್ತು ಇಲ್ಲಿ ಸಿದ್ದಪ್ಪಜ್ಜನ ಜಾತ್ರೆನೂ ಬಂದೈತಲ್ರಿ ಸಮೀಪ, ಅದಕ್ಕೇನೋ ತೆಗ್ದಿರ್ಬೇಕ್ರಿ ಇದನ್ನ. ದೊಡ್ಡ ರಥನೂ ಹೊರಗೆ ತೆಗ್ದಾರ್ರಿ, ಪೂಜೆ ಮಾಡಾಕತ್ತಾರೇನ್ರಿ ಅಲ್ಲಿ ಈಗ. ಈಗ ನೋಡ್ರಿ ನಾವು ಗುಡಿಗೆ ಹೋಗಿ ಹೋಗಾಕತ್ತೀವಿ. ಎಷ್ಟು ಚಂದ ಐತೆ ನೋಡ್ರಿ ಬೆಳ್ಳಿ ರಥ. ಈಗ ನೋಡ್ರಿ ಸಿದ್ದಪ್ಪಜ್ಜನ ಗುಡಿಗೆ ಹೋಗಿ ಬಂದ್ವಿ. ಇವತ್ತು ಬೆಳ್ಳಿ ರಥನ ಹೊರಗೆ ತೆಗ್ದಿದ್ರಿ. ಬೆಳ್ಳಿ ರಥ ಅಂತಾರೋ ತೇರು ಅಂತಾರೋ ಗೊತ್ತಿಲ್ಲ. ಮತ್ತು ಇಲ್ಲಿ ನೋಡ್ರಿಪ್ಪ, ಇದು ತೇರು ಅಂದ್ರೆ ಪ್ಲಾಸ್ಟಿಕ್ ಹಾಕಿದ್ದೈತ್ರಿ. ಈಗ ನೋಡ್ರಿ ನಾವು ತರಕಾರಿಗೆ ಹೋಗಿ ಬಂದ್ವಿ, ಮಮ್ಮಿಯವರು ಬಂದಿದ್ರೆ. ಈಗ ನಾನು ಅವ್ರಿಗೆಲ್ಲರಿಗೂ ಮಾತಾಡ್ಸ್ಕೊಂಡು ಹೋಗಾಕತ್ತೆ ನೋಡ್ರಿ ಮನೆಗೆ. ಈಗಂತೂ ಎಲ್ಲಾರ್ದು ಊಟನೂ ಆತ್ರಿ. ಇವತ್ತು ನಂದು ಪಾಳೆ ಐತ್ರಿ ಹಾಸೋದು. ಸೊ ಎಲ್ಲ ಹಾಸಿಗೆನೂ ಹಾಸೇನ್ರಿ. ಈಗ ಮಕ್ಕೊಂದ ಮತ್ತು ಬೆಳಿಗ್ಗೆ ಜಲ್ದಿ ಎದ್ದು ಸ್ಕೂಲಿಗೆ ಹೋಗ್ಬೇಕಲ್ರಿ. ಈಗ ಜಲ್ದಿ ಮಕ್ಕೊಂತೀವಿ. ನಾ ಅಲಾರಾಮ್ ಇಟ್ಕೊಂಡು ಮಕ್ಕೊಂತೇನ್ರಿಪ್ಪ, ಅಂದ್ರೆ ಎಚ್ಚರ ಆಕೈತಿ ಜಲ್ದಿ. ಅದಕ್ಕೆ ಈಗ ಫೋನ್ ಚಾರ್ಜಿಗೆ ಇಟ್ಟ ಮಕ್ಕೊಂತೇನೆ ರೀ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ ನಾನೀಗ ಸ್ಕೂಲಿಗೆ ಹೋಗಂತ ರೆಡಿ ಆಗೀನಿ. ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ವ್ಲಾಗ್ ಕಂಟಿನ್ಯೂ ಆಕೈತಂತ ಲೇಟ್ ಆಗಿದ್ದೀವಿ ರೀ ಇವತ್ತೆಲ್ಲರೂ. ಯಾಕಂತ ಹೇಳಿದ್ರೆ ಥಂಡಿ ಅನ್ಕರು ಭಾಳ ಬಿಟ್ಟೈತ್ರಿ. ಈಗ ಜಸ್ಟ್ ಇನ್ನೂ ಬಿಸಿಲು ಬಿದ್ದೈತೆ ನೋಡ್ರಿ. ಈಗ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನಂತ್ರಿ. ಅನ್ಕ ತನಕ ಬಾಯ್. ಈಗ ನೋಡ್ರಿ ನಾವು ಅಂದ್ರೆ ಈಗ ಜಸ್ಟ್ ಸ್ಕೂಲಿಗೆ ಹೋಗಿ ಬಂದ್ವಿ. ಸ್ಕೂಲಿಗೆ ಹೋಗಿ ಬಂದ ತಕ್ಷಣ ಫಸ್ಟು ಡ್ರೆಸ್ ಚೇಂಜ್ ಮಾಡ್ತೀನಿ ರೀ. ಇವತ್ತು ಸ್ಕೂಲ್ ಒಳಗೆ ಏನೇನು ಆಗಿತ್ತು ಅಂತ ಹೇಳಿದ್ರೆ, ಸ್ಪೋರ್ಟ್ಸ್ ನಡೆಯಾಕತ್ತವಲ್ರಿ ಇತ್ತೀಚೆಗೆ ಈಗ. ಅದಕ್ಕೆ ಅದ್ರ ಪ್ರಾಕ್ಟೀಸ್ ಮಾಡಾಕತ್ತಿದ್ರಿ. ಮಧ್ಯಾಹ್ನ ಊಟ ಆದಮೇಲೆ ಅದ್ರದ್ದು ಪ್ರಾಕ್ಟೀಸ್ ಮಾಡಾಕತ್ತಿದ್ರು. ಮತ್ತು ಇದ್ರ ನಡಕ್ಕೆ ಏನು ಬಂದಪ್ಪ ಅಂತ ಹೇಳಿದ್ರೆ ಗ್ಯಾದ್ರಿಂಗ್ ಬಂದೈತಿ, ವಾರ್ಷಿಕ ಸ್ನೇಹ ಸಮ್ಮೇಳನ ಅಂತ ಹೇಳಿ. ಸೊ ಅದಕ್ಕೂ ಪ್ರಾಕ್ಟೀಸ್ ಮಾಡ್ಕೊಳಕತ್ತಾರ್ರಿ. ಪಾಠ ಅಂತೂ ಬೆಳಗ್ಗೆ ಒಂದು ಪೀರಿಯಡ್, ಮಧ್ಯಾಹ್ನ ಒಂದು ಪೀರಿಯಡ್ ಅಷ್ಟೇ ತೊಗೊಂತಾರೆ. ಉಳ್ಕಿದ ಟೈಮೆಲ್ಲ ಇದ್ರೊಳಗೆ ಟೈಮ್ ಸ್ಪೆಂಡ್ ಮಾಡಾಕತ್ತಾರ. ಯಾಕಂತ ಹೇಳಿದ್ರೆ ಎಲ್ಲ ಏನು ಪಾಠ ಇದ್ವಲ್ರಿ ಅದನ್ನು ಮುಗ್ಸ್ಯಾರ. ಅದಕ್ಕೆ ಮತ್ತೀಗ ಇವತ್ತು ಅನ್ಕರು ಭಾಳ ಎಂಜಾಯ್ ಹೋದ್ರಿ ಡೇ. ಯಾಕಂತ ಹೇಳಿದ್ರೆ ನಾವನ್ಕರು ಆಟದೊಳಗೆ ಸೇರೇವ್ರಿ ಈ ಸತ. ಯಾಕಂತ ಹೇಳಿದ್ರೆ ಬ್ಯಾಡ್ಮಿಂಟನ್ ಐತಲ್ರಿ ನನ್ನ ಫೇವ್ರೇಟ್ ಆಟ, ಅದಕ್ಕೆ ಅದ್ರೊಳಗೆ ಸೇರ್ಕೊಂಡೇನ್ರಿ. ಮತ್ತು ಅಲ್ಲಿ ಗ್ಯಾದ್ರಿಂಗ್ ಒಳಗೆ ಸೇರ್ಕೊಂಡಿಲ್ಲ, ದಾದಿಮ ಬ್ಯಾಡ ಅಂದಿದ್ರೆ ಅದಕ್ಕೆ. ಮತ್ತೀಗ ಬ್ಯಾಡ್ಮಿಂಟನ್ದ ಪ್ರಾಕ್ಟೀಸು ಮಾಡ್ಬೇಕಲ್ರಿ, ಅದನ್ನು ಪ್ರಾಕ್ಟೀಸ್ ಮಾಡ್ತೀವಿ. ಮತ್ತು ಸ್ಕೂಲ್ ಒಳಗೆ ಮಧ್ಯಾಹ್ನ ಅವರೆಲ್ಲರೂ ಪ್ರಾಕ್ಟೀಸ್ ಮಾಡಾಕತ್ತಿದ್ರು ರೀ ಡ್ಯಾನ್ಸ್ನ. ನಾವನ್ಕರು ಇಲ್ಲೇ ಮಾತಾಡ್ಕೊಂತ ಕುಂತಿದ್ವಿ ರೀ. ಅವ್ರಿಗೆ ಹಿಂಗಾತ, ಇವ್ರಿಗೆ ಹಿಂಗಾತ, ನಾವು ಅದು ಮಾಡಿದ್ವಿ, ನಾವು ಇದನ್ನು ಮಾಡಿದ್ವಿ ಅಂತ ಹೇಳಿ. ನಾನು ಅನ್ಕರು ಬರೀ ನಮ್ಮ ಫ್ಯಾಮ್ಲಿ ಬಗ್ಗೆ ಹೇಳ್ತೇನೆ ನೋಡ್ರಿ. ನಮ್ಮ ಫ್ಯಾಮ್ಲಿ ಬಗ್ಗೆ ಒಂದು ಹೇಳ್ಕೊಳಕ್ಕೆ ಹೆಮ್ಮೆ ರೀ ನಮ್ಗೆ. ಯಾಕಂತ ಹೇಳಿದ್ರೆ ನಾವು ಟೂರಿಗೆ ಎಲ್ಲಾದರೂ ಹೋಗ್ಬೇಕಂತ ಹೇಳಿದ್ರೆ ಮಿನಿ ಬಸ್ ಇಲ್ಕಂದ್ರೆ ಕ್ಲೋಸರ್ ಗಾಡಿ ಅಲ್ಲಿ ಅದ್ರೊಳಗೆ ಎಷ್ಟು ಎಂಜಾಯ್ ಮಾಡ್ತೀವಿ. ಅದು ಇದು ಭಾಳ ಚಂದ ಅನಿಸ್ತೈತ್ರಪ್ಪ ಹೇಳಾಕ. ಮತ್ತು ನಾವು ಅಜ್ಮೀರಿಗೆ ಹೋಗಿ ಬಂದಿದ್ದ, ಎಲ್ಲಾದರೂ ಟೂರಿಗೆ ಹೋಗಿ ಬಂದಿದ್ದ, ಮೊನ್ನೆ ಮೊನ್ನೆ ಆದರೂ ವಿಶಾಲ್ಗಡಿಗೆ ಹೋಗಿ ಬಂದಿದ್ವಿ ಅವಾಗ, ಮತ್ತು ಲಕ್ಷ್ಮೀಶ್ವರಿಗೆ ಹೋಗಿ ಬಂದಿದ್ವಿ. <laughs> ಅದನ್ನೆಲ್ಲ ಹೇಳ್ಕೊಂಡು ಕುಂತಿದ್ದೆ ರೀ. ಅವರು ಹೌದು ನೋಡ, ನಿಮ್ಮ ಫ್ಯಾಮ್ಲಿ ಭಾಳ ಚಲೋ ಐತಿ, ನಿಮ್ಮ ಫ್ಯಾಮ್ಲಿ ಹಂಗೆ ಇರ್ಬೇಕು ನೋಡ ಅನ್ನಕತ್ತಿದ್ರು. ನನಗಂಕ್ರು ನಮ್ಮ ಫ್ಯಾಮ್ಲಿ ಬಗ್ಗೆ ಹೇಳ್ಕೊಳಕ್ಕೆ ಭಾಳ ಹೆಮ್ಮೆ ಅನಿಸ್ತೈತಿ ರೀ. ಎಲ್ಲರೂ ನಾವು ಎಷ್ಟು ಚಂದ ನಕ್ಕೊಂತ ಕೇಳ್ಕೊಂತ ಎಲ್ಲರೂ ಮಸ್ತ್ ಅದೇವ್ರಿ ನಾವು.
ಮತ್ತು ಯಾವುದಾದ್ರೂ ಫಂಕ್ಷನ್ ಇರಲಿ, ಎಲ್ಲರೂ ಕೂಡ್ತೇವಿ. ಒಂದು ಜೇರಾಪನ್ ಮದುವೆ ಆಗೇನೋ ಒಲಿಮದೊಳಗೆ ನೀರೆಲ್ಲರೂ ಸೇಮ್ ಸಾಡಿ ಹಾಕೊಂಡಿದ್ರಿ. ನಮ್ಮ ಬಡೆಮಿಯವರಾಗಲಿ ಚಾಚಿಯವರಾಗಲಿ ಎಲ್ಲರೂ ಸೇಮ್ ಬ್ಲೂ ಕಲರ್ ಸಾಡಿ ಹಾಕೊಂಡಿದ್ರಿ. ನಾವು ಬೈದಿದ್ದೀರಿ, ಏನು ವೇಟರ್ಗತೆ ನೀವೆಲ್ಲರೂ ಸೇಮ್ ಸೀರೆನ ಹಾಕೊಂಡಿರಲ್ಲ ಅಂತ ಹೇಳಿ. ಎಲ್ಲರೂ ಈಗ ಯಾರ್ದಾದ್ರು ಮದ್ವೆ ಬರಲಿ, ಏನಾದರೂ ಫಂಕ್ಷನ್ ಬರಲಿ, ಎಲ್ಲರೂ ಸೀರೆ ತೊಗೊಳಕ್ಕೆ ಹೋಗ್ತಾರೆ, ದಾದಿ ಮಗ ಕರ್ಕೊಂಡು ಹೋಗ್ತಾರೆ. ಡ್ರೆಸ್ ಅದನ್ನೆಲ್ಲ ಎಲ್ಲರೂ ಒಟ್ಟಿಗೆ ತೊಗೊಂತಾರೆ. ದಾದಿ ಮಾನ್ಕರು ನನಗೂ ಹರ್ಷಕ್ಕೆ ಸೇಮ್ ಸೇಮ್ ಡ್ರೆಸ್ ತೊಗೊಂತಿದ್ರಿ ಎಲ್ಲದಕ್ಕೂ. ಯಾವುದಾದ್ರೂ ಹೋಗ್ಲಿ, ಒಟ್ಟು same colour dress, same dress ಹಿಂಗೆ ತೊಗೊಂಡು ಬರ್ತಿದ್ವಿ ರೀ. ನಾನು ಹರ್ಷ ಫಸ್ಟ್ ಅವಳು ಜೋಡಿ ಇದ್ದಂಗೆ ಇದ್ದಿದ್ವಿ ರೀ. ಅಂದ್ರೆ ಈಗ ಅದೇವ್ರಿ, ಆದ್ರೆ ಸೇಮ್ ಸೇಮ್ ಡ್ರೆಸ್ ಹಾಕೊಳಕ್ಕೆ ಒಂಥರ ಆಗ್ತೈತ್ರಿ ಈಗ. ಆದರೂ ಕಲರ್ ಚೇಂಜ್, ಅದ್ರ ಪ್ಯಾಟರ್ನ್ ಅದನ್ನೆಲ್ಲ ಸೇಮ ತೊಗೊತೇವ್ರಿ. ಆದ್ರೆ ಚಲೋ ಅನಿಸ್ತೈತಲ್ರಿ ಇಬ್ರು ಸೇಮ್ ಡ್ರೆಸ್ ಹಾಕೊಳಕ್ಕೆ ಅದು. ಮತ್ತು ದಾದಿಮ ಹುಬ್ಳಿಗೆ ಹೋದರು. ದಾದಿಮ ಹುಬ್ಳಿಗೆ ಹೋದಾಗ ನನಗಾಗಲಿ, ಆಪಾಗಾಗಲಿ, ಅರ್ಶಿಯಾಗಾಗಲಿ ಒಟ್ಟು ಏನಾದರೂ ಒಂದು ತೊಗೊಂಡು ಬರ್ತಿದ್ರಿ. ಈ ಬಳೆ ನೋಡ್ರಿ, ಬಳೆಮಿ ತೊಗೊಂಡು ಬಂದಿದ್ರಿ ರೀ ತಮ್ಮನಾಗ ಅಂತ ಹೇಳಿ. ಅದ್ರ ತಮ್ಮನಾಗ ಬಂದಿಲ್ರಿ, ನಾನು ಹಾಕೊಳಕತ್ತೀನಿ. ಒಂದು ಸ್ವಲ್ಪ ದೊಡ್ಡ ಇದ್ರು ರೀ ಅವು ಅದಕ್ಕೆ. ಮತ್ತು ಈಗ ಅನ್ಕರು ಭಾಳ ಖುಷಿ ಅನ್ಸಾಕತ್ತೈತ್ರಿ ನನಗನ್ಕರು. ಯಾಕಂತ ಹೇಳಿದ್ರೆ ಅದು ಅಲ್ಲೈತಲ್ರಿ ಡ್ರೆಸ್ ಅಂಥದ್ದು ಸೇಮ್ ನನ್ನ ಕಡೆನೂ ಐತ್ರಿ ಡ್ರೆಸ್. ಆದ್ರೆ ನಾ ಹಾಕೊಳಕತ್ತಿಲ್ಲ, ಅದು ಯಾಕೋ ಏನೋ ಗೊತ್ತಿಲ್ಲ. ಒಂದು ಗಂಟೆ ಐತಲ್ರಿ, ಅದ್ರ ಕೆಳಗೆ ಇಟ್ಬಿಟ್ಟೇನ್ರಿ. ಯಾಕಂತ ಹೇಳಿದ್ರೆ ಟ್ರಿಜರ್ ಒಳಗೆ ಅನ್ಕರು ಸ್ವಲ್ಪನೂ ಜಾಗ ಇಲ್ರಿ, ಅದಕ್ಕೆಲ್ಲ ಗಂಟು ಅದನ್ನೆಲ್ಲ ಮಾಡಿಟ್ಟೇವೆ. ನಮಗೂ ಗೊತ್ತೈತಿ ಹೆಂಗೆ ಗಂಟು ಮಾಡಿ ಇಟ್ಕೊಂಡೇವು ನಾವು ಅಂತ ಹೇಳಿ. ನಾನು ಕೆಳಗೆ ಇಟ್ಕೊಂಡೇನಿ ರೀ ಈಗ. ಮತ್ತೆ ಎಲ್ಲ ಹಗಲೆಲ್ಲ ಮ್ಯಾಲೆ ಬರಲಿ ಅಂತ ಹೇಳಿ. ಅಂದ್ರೆ ರಾತ್ರಿ ಆದ ತಕ್ಷಣ ಎಲ್ಲ ಹೆದರಿಕೆ ಬರ್ತೈತ್ರಿ. ಪಲ್ಲೆ ಹುಣ್ಸೆಹಣ್ಣು ಮರ ಒಂದು ಐತಿ, ಅದಕ್ಕೆ. ಈಗ ಇಲ್ಲೇ ಸಂಜೆ ಮುಂದೆ ಬಂದ ತಕ್ಷಣ ಇಲ್ಲ ಫಸ್ಟ್ ಅರ್ಬಿ ನೋಡಕ್ಕೆ ಬರ್ತೇನೆ ರೀ ನಾನು. ಯಾಕಂತ ಹೇಳಿದ್ರೆ ಒಗೆದು ಹಾಕಿರ್ತಾರಲ್ಲ, ನಾ ಅಲ್ಲಿ ಅರ್ಬಿ ಕಳೆದು ಅಲ್ಲೇ ಇಟ್ಟು ಬಿಟ್ಟಿರ್ತೇನೆ ರೀ. ಅದನ್ನು ತೊಗೊಂಡು ಹೋಗಿ ಒಗಿತಾರೆ ರೀ ಬಡಿಯಮ್ಮಿ ಅವರೆಲ್ಲರೂ. ಅದಕ್ಕೆ ಇಲ್ಲಿ ಮ್ಯಾಲೆ ಬರ್ತೇನೆ ನೋಡಾಕ ನಾನು, ಎಲ್ಲೆಲ್ಲ ಇದಾತಲ್ಲಿ ಅರ್ಬಿ ಅಂಥೇಳಿ. ಈಗ ಇಲ್ಲಿ ಅನ್ಕೂರ ಅರ್ಬಿ ಇಲ್ಲ, ಕೆಳಗೆ ಹೋಗ್ತೇನೆ ರೀ. ಕ್ಯಾಮ್ರಾ ಹಿಡಿದು ಹಿಡಿದು ಕೈನ ಸಾಕತ್ತು. ನಮ್ಮ ಫ್ಯಾಮ್ಲಿ ಬಗ್ಗೆ ಹೇಳ್ಕೊಬೇಕಂತ ಹೇಳಿದ್ರೆ ಎಷ್ಟು ಹೇಳಿದ್ರು ಕಡಿಮೆ ರೀ. ನೋಡ್ರಿ ಇಲ್ಲಿ ಈ ರೀತಿ ಗಂಟು ಮಾಡಿ ಇಟ್ಟಿರ್ತೇನೆ ರೀ ನಾನು. ಆದ್ರೆ ನಾವು ಒಂದು ಅರ್ಬಿ ತಕೊಳಾಗ, ಒಂದು ಅರ್ಬಿ ತಕ್ಕೋಬೇಕಂತ ಹೇಳಿದ್ರೆ ಈ ರೀತಿ ಆಗಿರ್ತೈತೆ ನೋಡ್ರಿ ಅದು. ಅದಕ್ಕೆ ಇಲ್ಲಿ ಜಾಸ್ತಿ ಮುಟ್ಟೋದಲ್ರಿ, ಕೆಳಗೆ ಹೋಕ್ಕೇನಿ ರೀ. ಕೆಳಗೆ ಇಟ್ಟಿದ್ನಲ್ರಿ ಅರ್ಬಿ, ಅದನ್ನ ತೊಗೊತೇನೆ. ಮತ್ತೀಗ ಸ್ಕೂಲ್ ಡ್ರೆಸ್ಸು ಕೆಳಗೆ ಹೋಗಿ ಬಿಚ್ತೇನೆ ರೀ. ಇಲ್ಲಿ ಬ್ಯಾಡ್ರಿ, ಮತ್ತೆ ಇಲ್ಲಿ ಬೆಳಗ್ಗೆ ಬರ್ಬೇಕಂತ ಹೇಳಿದ್ರೆ ಥಂಡಿ ಒಂದು ಇರ್ತೈತೆ ರೀ. ಮತ್ತೆ ಅಲ್ಲಿ ಹಗಲೆಲ್ಲ ಮ್ಯಾಲೆ ಹತ್ತದ ಕೆಳಗೆ ಇಳ್ದು ಕೆಳಗೆ ಇಳ್ತೇನೆ ರೀ ಈಗ ಅರ್ಬಿನ. ಮತ್ತು ದಾದಿ ಅಂಗಡಿಗೆ ಹೋಗಕ್ಕೆ ಟೈಮ್ ಆಕೈತಿ. ಲಘು ಲಘು ಚಾ ಅದು ಇದ್ರ ಚಾ ಕುಡಿದ ಹೋಕೈತಿ ದಾದಿ ಅಂಗಡಿಗೂ. ಇನ್ನೂ ಟೈಮ್ ಆಗಿಲ್ಲ ರೀ. ಇನ್ನು ನಮಾಜಿ ಮಂದಿ ಬಂದಾರಲ್ರಿ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕುಂತ ಆಮೇಲೆ ಹೋಗಿ ಡ್ರೆಸ್ ಅದು ಚೇಂಜ್ ಮಾಡಿ ದಾದಿ ಅಂಗಡಿಗೆ ಹೋಗಿ ಬಿಟ್ಟು ಅದನ್ನೆಲ್ಲ ಇಟ್ಟು ಬರ್ತೇವಂತ್ರಿ. ನಾವೆರಡು ಗುಲಾಬಿ ಹೂನು ಹೋದ್ವಿ ರೀ. ಮತ್ತು ನಿಮ್ಗೆ ತೋರಿಸ್ಬೇಕಾಗಿರೋದು ಏನಂತ ಹೇಳಿದ್ರೆ, ಈ ಹಾಗಲಕಾಯಿ ಬಳ್ಳಿ, ಐ ಹಾಗಲಕಾಯಿ ಬಳ್ಳಿ ಎಲ್ಲತ್ತಪ್ಪ. ಅಯ್ಯೋ, ಹಾಗಲಕಾಯಿ ಬಳ್ಳಿನೇ ಇಲ್ಲ ರೀ, ಗೊತ್ತಿಲ್ಲ. ಮತ್ತಿಲ್ಲೇ ಒಂದು ಗುಲಾಬಿ ಹೊಳ್ಯಾಕತೈತಿ. ಇದೇನಂತ ಹೇಳಿದ್ರಿ, ಇದು ಇದ್ರ ಗಿಡ ರೀಪ್ಪ, ಇದೊಂದು ಗಿಡ ಹೇಳಕತೈತಲ್ಲ. ಒಟ್ಟು ಇಲ್ಲಿ ಒಂದು ಗಿಡ ಐತೆ ಅಂತ ಹೇಳಿದ್ರೆ ಅದ್ರ ಬಾಜು ಅಕ್ಕಪಕ್ಕ ಒಂದೆರಡು ಗಿಡ ಇದ್ದೇ ಇರ್ತಾವೆ ರೀ. ಹಿಂಗಾಗಕತ್ತೈತಿ ನೋಡ್ರಿ ಈಗ ಇಲ್ಲೂ ಇಲ್ಲಿ ಒಂದು ಗಿಡ ಐತೆ, ಆದ್ರೆ ಅದು ಎದ್ರ ಗಿಡ ಅನ್ನೋದು ಗೊತ್ತಿಲ್ಲ ನನಗೆ. ಈ ರೀತಿ ಐತೆ ನೋಡ್ರಿ ಅದು. ಅದ್ರ ಅಲ್ಲಿ ಆ ಗಾಡಿ ಗುಂಟನು ಬರೀ ಕರಿಬೇವ ಗಿಡ ಅದಾವ ರೀ. ಅಂದ್ರೆ ಅದ್ರೊಳಗೆ ಬೀಜ ಇರ್ತಾವಲ್ರಿ, ಆ ಬೀಜ ರೀ. ಮತ್ತು ಇದ್ರೊಳಗೆ ಹುಳನೂ ಇರ್ತಾರಿಪ್ಪ ಕರಿಬೇವು ಗಿಡದೊಳಗೆ, ಹಚ್ಚ ಹಸಿರು ಹುಳ ಇರ್ತಾವ್ರಿ. ನೀವು ನೋಡಿರ್ಬೋದು ರೀ, ನಾ ವಿಡಿಯೋದೊಳಗೆ ತೋರ್ಸೇನಿ.
ನೋಡೋಣ್ರಿ ಈಗ ಮತ್ತೆ ಏನಾಕೈತೆ. ಈಗ ಫಸ್ಟ್ ಆಫ್ ಆಲ್ ಲಘು ಲಘು ಹೋಗಿ ಡ್ರೆಸ್ ಇದನ್ನೆಲ್ಲ ಚೇಂಜ್ ಮಾಡಿ ಅಲ್ಲಿ ಅಬಾಲಿ ಹೂ ಬೀಳಕ ಹೇಳಾಕತ್ತ ನೋಡ್ರಿ. ಅಲ್ಲಿ ಅಲ್ಲಿ ನೋಡ್ತಾ ಇರಬಹುದು. ಮತ್ತು ಇಲ್ಲೂ ಹೇಳಾಕತ್ತೇವ್ರಿ ಅಬಾಲಿ ಹೂ ಎಲ್ಲ ಮಸ್ತ್. ಮತ್ತು ಆ ಗಿಡದಾಗ ಅನ್ಕರು ಗೊತ್ತೈತ್ರಿ ನಿಮಗೆ, ಈಗೀಗ ಹೂನ ಬಿಡಾಕತ್ತಿಲ್ಲ, ಯಾಕೇನೋ ಗೊತ್ತಿಲ್ಲ. ನೋಡೋಣ ಬರ್ರಿ. ಈಗಾದರೂ ಹಿಂಗೆ ಹೇಳಾಕತ್ತಿಲ್ರಿ. ಈಗ ಮಲ್ಲಿಗೆ ಹೂ ಹೇಳ್ತಾವ ಅನ್ಸುತ್ತೆ ರೀ ಥಂಡಿ ಗಾಳಿದೊಳಗೆ, ನನಗೆ ಅನ್ಸಿರೋ ಪ್ರಕಾರ, ನನಗೆ ಪಕ್ಕಾ ಗೊತ್ತಿಲ್ಲ. ಇದೇನಂತ ಹೇಳಿದ್ರೆ ಇದು ತುಳಸಿದ ನೋಡ್ರಿ, ಇಲ್ಲೂ ಐತ್ರಿ. ಒಟ್ಟು ಮೂರು ಕಡೆ ಹಚ್ಚೀವ್ರಿ ನಾವು ಗಿಡ ಅದನ್ನೆಲ್ಲ. ಇದೇನಂತ ಹೇಳಿದ್ರೆ ಊದಿನ ಕಡ್ಡಿ ಹಚ್ಚೋದ್ರಿ, ಇಲ್ಲೂ ಒಂದು ಮತ್ತು ಇಲ್ಲೂ ಒಂದು. ಈಗಂತೂ ನೋಡ್ರಿ ಡ್ರೆಸ್ ಚೇಂಜ್ ಮಾಡಿ ಚಾನು ಕುಡಿದೆ. ಮತ್ತು ಈಗ ದಾದಿ ಅಂಗಡಿಗೆ ಹೋಗೋ ಟೈಮ್ ಆಗೈತಿ. ಬಡೆ ಬಾ ಸಾಮಾನು ಇದನ್ನೆಲ್ಲ ಹೊರಗೆ ತೆಗ್ದಾರ್ರಿ. ಮತ್ತು ಈಗ ನಾ ಈಗ ಜಸ್ಟ್ ಹೋಗಲ್ರಿ ನಾನೇ, ಯಾಕಂತ ಹೇಳಿದ್ರೆ ಮತ್ತು ನಾಯಿ ಬಂದು ಸಿಡಿಸವಲ್ರಿ. ಅದಕ್ಕೆ ಈಗ ಅದನ್ನು ಬಡೆ ಬಾ ಬರ್ರಿ, ಬಡೆ ಬಾ ಜೊತೆನ ಹೊಕ್ಕೇನ್ರಿ. ಎರಡು ಬುಟ್ಟಿ ಮತ್ತು ಮೂರು ಬುಟ್ಟಿ ತಕಡಿ ಕಲ್ಲು ಇದಾವ್ರಿ. ಈಗ ಇದನ್ನೆಲ್ಲ ತೊಗೊಂಡು ಹೋಗ್ತೇವ್ರಿ ನಾವು. ಫಸ್ಟ್ ಈಗ ಬಡೆ ಬಾ ಬರ್ರಿ. ಬಡೆ ಬಾ ಬಂದಾದ್ಮೇಲೆ ಇದನ್ನು ಬುಟ್ಟಿ ತೊಗೊಂಡು ಹೋಗ್ತಾರ್ರಿ. ಬಡೆ ಬನ್ ಹಿಂದೆ ಇದನ್ನು ತೊಗೊಂಡು ಹೋಗ್ತೇವಂತ್ರಿ ನಾವು ಒಣ ಮೀನದ. ಅಂದ್ರೆ ಇದು ಭಾಳ ವಜ್ಜೆ ಐತ್ರಪ್ಪ, ಅದಕ್ಕೆ ಬಡೆ ಬಾನ ಬಂದು ತೊಗೊಂಡು ಹೋಗ್ಬೇಕ್ರಿ ಇದನ್ನು. ನೋಡ್ರಿ ಇಲ್ಲಿ ಅದು ಬಾಂಗ್ಲಾ ಅನ್ಕರು. ಮತ್ತು ಇದನ್ನ ಎದಕ್ಕೆ ಮುಚ್ಚಾರ ಅಂತ ಹೇಳಿದ್ರೆ ಬೆಕ್ಕು ಗಿಕ್ರಿಪ್ಪ ನಾವು ಒಳಗಿದ್ದಾಗ ಸಣ್ಣಗೆ ಬಂದು ತೊಗೊಂಡು ಹೋಕ್ಕವ್ರಿ. ಯಾವಾಗ ತೊಗೊಂಡು ಹೋಗ್ಕಾವ್ ಗೊತ್ತಿಲ್ಲ. ಅದಕ್ಕೀಗ ಲಘು ಲಘು ಬಡೆ ಬಾ ಬರೋದು ವೇಟ್ ಮಾಡ್ತೇನೆ. ವೇಟ್ ಮಾಡ್ದಾದ್ಮೇಲೆ ಬಡೆ ಬಾ ಬರ್ತಾರೆ ರೀ. ಬಂದಮೇಲೆ ತೊಗೊಂಡು ಹೋಗ್ತೇನೆ ನಾನು ಒಂದು ಬುಟ್ಟಿನ. ಈಗ ಅನ್ಕ ತನಕ ನೋಡ್ರಿ ಅಲ್ಲಿ ಚಾರ್ಜರ್ ಹೋಗೈತಂತ್ರಿ ಮ್ಯಾಗ, ಅದನ್ನು ತೊಗೊಳಕತ್ತಾರ್ರಿ ಅವ್ರ ತಾಡ್ಪತ್ರೆ ಅದನ್ನ ತೆಗೆದು. ಯಾಕಂತ ಹೇಳಿದ್ರಲ್ಲಿ ಇಡ್ಲಿ ಅಡ್ಡಾಡ್ತಾವ್ರಿ, ಮಣ್ಣು ಬೀಳಾಕತ್ತೈತ್ರಪ್ಪ ಅಲ್ಲಿ. ಅದಕ್ಕೆ ಒಂದು ತಾಡ್ಪತ್ರೆ ಕಟ್ಟಿದ್ವಿ ನಾವು ಮಣ್ಣು ಬೀಳಬಾರ್ದು ಅಂತ ಹೇಳಿ. ಆದ್ರೆ ಈಗ ಅದನ್ನ ಅವ್ರು ತೆಗ್ದಾರ್ರಿ. ಯಾಕಂತ ಹೇಳಿದ್ರೆ ಅಲ್ಲಿ ಚಾರ್ಜರ್ ತೊಗೊಂಡು ಹೋಗಿತ್ರಪ್ಪ. ಇಲ್ಲಿ ಇಲ್ಲಿ ಜಗ್ಗದವ್ರಿ, ಅದಕ್ಕೆ ಬೆಕ್ಕು ಸಾಕಿದ್ವಿ. ಆದ್ರೆ ನಮ್ಮ ಬೆಕ್ಕು ಅಲ್ಲೇ ಹೋಗೇ ಬಿಟ್ಟೈತಿ. ಆದ್ರೆ ಗುರುವಾರ ದಿನ ಬರ್ತೈತೆ ಅನ್ನೋ ಗ್ಯಾರಂಟಿ ನನಗೈತ್ರಿ. ನೋಡೋಣ್ರಿ ಗುರುವಾರವರೆಗೆ ಏನಾಕೈತೆ ಅನ್ನೋದು. ಈಗ ಬುಟ್ಟಿ ತೊಗೊಂಡು ಹೋಗಾಕ ರೆಡಿ ಹಾಕೇನ್ರಿ. ಈಗಂತೂ ದಾದಿ ಅಂಗಡಿಗೆ ಹೋಗಿ ಸಾಮಾನು ಇಟ್ಟು ಬಂದೆ ರೀ. ಮತ್ತೀಗ ಮದರ್ಸಕ್ಕೆ ಹೋಗ್ತೇನೆ ರೀ. ಮದರ್ಸಕ್ಕೆ ಹೋಗೋ ಟೈಮು ಆತ್ರಿ, ಹುಡುಗರು ಹೋಗಾಕತ್ತಾರ. ಈಗ ಲಘು ಲಘು ವಜ್ ಮಾಡ್ಕೊಂಡು ಈಗ ಮದರ್ಸಕ್ಕೆ ಹೋಗ್ತೇನೆ ರೀ. ಮದರ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ವಿಡಿಯೋನ ಅಪ್ಲೋಡ್ ಮಾಡ್ಬೇಕಲ್ರಿ. ಫೋನ ಇಲ್ಲೇ ಇಟ್ಟು ಹೋಗ್ತೇನೆ ರೀ. ಯಾಕಂತ ಹೇಳಿದ್ರೆ ಮದರ್ಸಕ್ಕೆ ಹೋದೆ ಅಂತ ಹೇಳಿದ್ರೆ ಮತ್ತೆ ಯಾವಾಗ ಬರ್ತೀವೋ ಗೊತ್ತಿರೋದಿಲ್ಲ. ಯಾಕಂತ ಹೇಳಿದ್ರೆ ಒಂದು ಸ್ವಲ್ಪ ಹೊತ್ತು ಕುಂದಿರ್ತೇವಲ್ರಿ, ಓದ್ಕೊಳ್ಳೋದು ಇರ್ತೈತಿ, ಮತ್ತು ಅಲ್ಲೇ ಓದಿ ಹೇಳೋದು ಇರ್ತೈತಿ. ಅದಕ್ಕೆ ಈಗ ಮದರ್ಸಕ್ಕೆ ಹೋಗುವಾಗ ಫಸ್ಟ್ ವಜು ಮಾಡ್ಕೊತೇನೆ ರೀ. ಈಗಂತೂ ಮದರ್ಸಕ್ಕೆ ಹೋಗಾಕ ವಜು ಅನ್ಕರು ಮಾಡ್ಕೊಂಡೆ ರೀ. ಮತ್ತೀಗ ಮದರ್ಸಕ್ಕೆ ಹೋಗಿ ಬರ್ತೀನಿ. ಸೊ I hope ನಿಮಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.